ಲೆಟರ್ ಬರ್ತಿದ್ದಾರೆ. ಗವರ್ನರು ಎರಡ್ ಸಾವಿರದ ಹದಿನೈದನೇ ಇಸ್ವಿಯಲ್ಲೇ ಆರ್ಡರ್ ಮಾಡಿದ್ದಾರೆ, ಲ್ಯಾಂಡ್ ಗ್ರಾಬರ್ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಿ ಅಂತ. ಇದುವರೆಗೂ ಮಾಡಲಿಲ್ಲ. ಸಂಜಯನಗರ ಪೊಲೀಸ್ ಸ್ಟೇಷನ್ ಅವರು ಇವಾಗೂ ಅಷ್ಟೇ ನನಗೆ ತೊಂದರೆ ಕೊಡ್ತಾರೆ, ಬನ್ನಿ ಮಾತಾಡಬೇಕು ನಿಮ್ಮ ಹತ್ರ, ಸ್ಟೇಷನ್ ಬನ್ನಿ ಸ್ಟೇಟ್ಮೆಂಟ್ ಕೊಡಿ ಅಂತ. ಈಗ ಒಂದು ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟನು ಸಿದ್ದರಾಮಯ್ಯನವರು ರೈಟ್ ಹ್ಯಾಂಡ್ ಅವನು, ಚಾಮುಂಡೇಶ್ವರಿ ಡೆವಲಪರ್ಸ್ ಅಂತ, ಚೆನ್ನಾರೆಡ್ಡಿ ಅಂತ, ಚೆನ್ನಾರೆಡ್ಡಿ ಅಂತ.
ಏನು ಸರ್ ಅವ್ರ ಹೆಸರು ಸರ್? ಚೆನ್ನಾರೆಡ್ಡಿ.
ಅವನೇ ಕೋರ್ಟ್ಗೆ ನನ್ನ ಮೇಲೆ ಸಾಕ್ಷಿ ಹೇಳೋಕೆ ಕೋರ್ಟ್ಗೆ ಅಟೆಂಡ್ ಆಗುಲ್ಲ ಅವನು. ಅವನಿಗೆ ವಾರೆಂಟ್ ಇಶ್ಯೂ ಆಗಿದೆ, ಪ್ರೊಕ್ಲಮೇಟ್ ನೋಟಿಸ್ ಕೊಟ್ಟಿದೆ, ಭಾರಿ ವಾರೆಂಟ್ ಕೊಟ್ಟಿದೆ, ಹಂಗೂ ಕೋರ್ಟ್ಗೆ ಅಟೆಂಡ್ ಆಗೋಲ್ಲ ಅವನು. ಪೊಲೀಸ್ನವರು ಅವ್ನು ಕರ್ಕೊಂಬಂದು ಸಾಕ್ಷಿಗೆ ವಿಟ್ನೆಸ್ ಮಾಡೋಕೆ ಕೋರ್ಟ್ ಪ್ರೊಡ್ಯೂಸ್ ಮಾಡೋಲ್ಲ. ಅದಕ್ಕೆ ಮೊನ್ನೆ ಸ್ಟೇಷನ್ ಅವರು ನಮ್ಮ ಎಚ್ ವಿಶ್ವನಾಥ್ ಅವರು ಮೈಸೂರು ಅವರು ಸರ್ಕಲ್ ಇನ್ಸ್ಪೆಕ್ಟ್ರು ಅವರಿಗೆ ಫೋನ್ ಮಾಡಿ ಹೇಳಿ, ನೋಡಮ್ಮ ಇದು ಕೇಸ್ ರಿಜಿಸ್ಟರ್ ಮಾಡಬೇಕಿತ್ತು ಅಂತ ಹೇಳಿದಾಗ ಅವ್ರು ನನಗೆ ಒಂದು ನೋಟಿಸ್ ಕೊಡ್ತಾರೆ, ಅವ್ರನ್ನ ತಲೆ ತಪ್ಪಿಸ್ಕೊಂಡಿದ್ದವ್ರನ್ನ ಕರ್ಕೊಂಬರ್ತೀವಿ, ಕರ್ಕೊಂಬಂದು ನೀವು ಕೋರ್ಟ್ಗೆ ಹಾಜರಾಗಿ ಅಂತ ಹೇಳ್ತಾವ್ರೆ. ಅಲ್ಲಿ ಹೋಗಿ ನನ್ನ ಮೇಲೆ ಅವ್ರಲ್ಲಿ ದೊಡ್ಡ ಭಾಳ ಅಂಡರ್ವರ್ಲ್ಡ್ ಡಾನ್ಗಳು, ರೌಡಿಗಳು, ಇಂಟರ್ನ್ಯಾಷನಲ್ ರೌಡಿಗಳು ಇವರೆಲ್ಲ ನನ್ನ ಮೇಲೆ ಅಟ್ಯಾಕ್ ಮಾಡ್ಬೋದು ಅಂತ ನಂಗೆ ಗುಮಾನಿ ಬಂದೈತೆ. ಏಳನೇ ತಾರೀಕು ಕೋರ್ಟ್ಗೆ ಅಟೆಂಡ್ ಆಗಬೇಕು. ಅದಕ್ಕೆ ನಾನು ಹೋಮ್ ಮಿನಿಸ್ಟ್ರಿಗೊಂದು ಕಮಿಷನ್ ಲೆಟರ್ ಬರೆದು ನಿಮಗೆ ಪೊಲೀಸ್ ಸೆಕ್ಯೂರಿಟಿ ಕೊಡಿ ಅಂತ ಬರೆದಿದ್ದೀನಿ. ಅದು ನೀವು ಮಾಧ್ಯಮದವರು ನೀವೆಲ್ಲ ಅವ್ರ ಮೇಲೆ ಪ್ರೆಷರ್ ಹಾಕಿ ನನಗೆ ಸೆಕ್ಯೂರಿಟಿಯನ್ನು ಅನುಕೂಲ ಮಾಡಿಕೊಟ್ರೆ ಸುಮಾರು ಒಂದೂವರೆ ಸಾವಿರ ಎರಡು ಸಾವಿರ ಕೋಟಿ ಪ್ರಾಪರ್ಟಿ, ಗೌರ್ಮೆಂಟ್ ಪ್ರಾಪರ್ಟಿ ಇದು ಮಾಧ್ಯಮದಲ್ಲೆಲ್ಲ ಪ್ರಸಾರ ಮಾಡೋರು. ಸರ್ಕಾರದ ಜಮೀನೆಲ್ಲ ಒತ್ತುವರಿ ಮಾಡಿರೋದಕ್ಕೆ ಸರ್ಕಾರ ಕೊಟ್ಟಿರೋದಕ್ಕೆ ಅವ್ರ ಮೇಲೆ ಹಾಕಿ ತಗೊಂಡಿದ್ದು ಅವ್ರ ಮೇಲೆ ತಗೊಂಡಿದ್ದೀರಾ. ಗವರ್ನರ್ ಆರ್ಡರ್ ಆಗಿನೂ ಸಹ ಎರಡ್ ಸಾವಿರದ ಹದಿನಾರನೇ ಇಸ್ವಿನಲ್ಲಿ ಇದುವರೆಗೂ ಇನ್ವೆಸ್ಟಿಗೇಷನ್ ಯಾಕೆ ಮಾಡಿಲ್ಲ ಅಂತ ನೀವು ಗವರ್ನರ್ನ ಚೀಫ್ ಮಿನಿಸ್ಟರ್ನ ಕ್ವಶನ್ ಮಾಡ್ಬೇಕಾಗಿ ಕೇಳ್ಕೊತಾ ಇದ್ದೀನಿ.
ಯಾರು ನಿಮ್ಗೆ ಬೆದರಿಕೆ ಯಾರಾಗ್ತಾ ಇದ್ದಾರೆ ಸರ್? ನಿಮಗೆ ಬೆದರಿಕೆ ಯಾರಾಗ್ತಾ ಇದ್ದಾರೆ? ಥ್ರೆಟ್ ಯಾರು ಮಾಡ್ತಾರೆ?
ಅದೇ ಸುಮಾರು ಜನ ಅವ್ರೆ, ಇಪ್ಪತ್ತು ಜನ ಅವ್ರೆ, ಇಪ್ಪತ್ತು ಜನ ಪೊಲೀಸ್ ಆಫೀಸರ್ಸು, ಆಮೇಲೆ ಒಂದಿಬ್ಬರು ಮೂವರು ಅಡ್ವೊಕೇಟ್ಸು, ಆಮೇಲೆ ರೆವಿನ್ಯೂ ಡಿ ಸಿ ಡಿ ಸಿನ ಬರ್ತಾನೆ ಕ್ಲೀನಾಗಿ ಅದ್ರಾಗೆಲ್ಲ ಅದು ಬರ್ದಿದ್ದೀನಿ, ಅವ್ರು ಬರ್ದಿರೋದೆಲ್ಲ ನಿಮಗೆ ಕೊಟ್ಟಿದ್ದೀನಿ ಅದನ್ನೆಲ್ಲ. ಆಮೇಲೆ ಗವರ್ನರ್ ಆರ್ಡರ್ ಮಾಡೋದು ಕೊಟ್ಟಿದ್ದೀನಿ. ಈ ಪೊಲೀಸ್ನವ್ರು ಈಗ ಬನ್ನಿ ನಿಮ್ಮ ಹತ್ರ ಮಾತಾಡಬೇಕು, ಸ್ಟೇಷನ್ಗೆ ಬನ್ನಿ ಮಾತಾಡೋಣ ಅಂತ ಸುಮ್ಮನೆ ನನಗೆ ಇನ್ನೊಂದು ಸಾರಿ ಜೈಲಿಗೆ ಕಳ್ಸೋಕ್ಕೆ ಇವ್ರನ್ನ ಪ್ರಯತ್ನ ಪಡ್ತಾರೆ. ಇದಕ್ಕೆ ನಂಗೆ ಸೆಕ್ಯೂರಿಟಿ ಬೇಕು ಅಂತ ನಾನು ಕೇಳ್ತಾರೆ.
ಪೊಲೀಸ್ ಸೆಕ್ಯೂರಿಟಿ ಕೊಡ್ತಾ ಇಲ್ಲ ಸರ್ ನಿಮಗೀಗ?
ಕಮಿಷನರ್ ಲೆಟರ್ ಕೊಟ್ಟಿದ್ದೀರಾ ಸರ್?
ಸರ್
ಹಾಂ, ಕೊಟ್ಟಿದ್ದೀನಿ. ಪೊಲೀಸ್ ಕಮಿಷನರ್ಗೊಂದು, ಸರ್ಕಲ್ ಇನ್ಸ್ಪೆಕ್ಟರ್ಗೊಂದು, ಹೋಮ್ ಮಿನಿಸ್ಟರ್ಗೊಂದು ಕೊಟ್ಟಿದ್ದೀನಿ.
ಏನಂತಾರೆ ಸರ್ ತಮ್ಮ ಪೊಲೀಸ್
ಅವರಿಂದ ಈ
ಲೆಟರ್ ಅಂದ್ರೆ ರಿಜಿಸ್ಟರ್ ಪೋಸ್ಟ್ ಮಾಡಿದ್ದೀನಿ.
ಕಮಿಷನರ್?
ಅವ್ರು ನನಗೆ ಬಂದಿದ್ದು ನಾಲ್ಕನೇ ತಾರೀಕು ನನಗೆ ನೋಟಿಸ್ ಕೊಡ್ತಾರೆ. ನಾನು ಐದನೇ ತಾರೀಕು ಎಲ್ಲರಿಗೂ ರಿಜಿಸ್ಟರ್ ಪೋಸ್ಟ್ ಮಾಡಿದ್ದೀನಿ. ನಿನ್ನೆ ಎಲ್ಲರಿಗೂ ತಲುಪೈತೆ, ವಾಟ್ಸಪ್ಪಲ್ಲಿ ಮೆಸೇಜ್ ಬಂದಿದೆ.
ಅವ್ರ ಕಡೆಯಿಂದ ಏನು ಇನ್ಫಾರ್ಮೇಷನ್ ಬಂದಿದೆ ಸರ್?
ಅದೇ ಪೋಸ್ಟ್ ಆಫೀಸಲ್ಲಿ ರಿಜಿಸ್ಟರ್ ಅವರಿಂದ ಇನ್ನೂ ಏನು ರಿಪ್ಲೈ ಬರಲ್ಲ. ನೆನ್ನೆ ನಾಳೆ ಕೋರ್ಟ್ ಅಟೆಂಡ್ ಆಗ್ತೀನಿ, ಕೋರ್ಟ್ ಅಟೆಂಡ್ ಆಗ್ತೀನಿ. ಅಟೆಂಡ್ ಆಗೋ ಟೈಮ್ನಲ್ಲಿ ನನ್ನ ಯಾರನ್ನ ಗಲಾಟೆ ಮಾಡ್ಬೋದು ಅಂತ ನಂಗೆ ಅನುಮಾನ ಆಯಿತು. ಅದಕ್ಕೋಸ್ಕರ ಸೆಕ್ಯೂರಿಟಿ ಕೇಳಿದ್ದೀನಿ. ಅಂಡರ್ವರ್ಲ್ಡ್ ಡಾನ್ಗಳಿದ್ದಾರೆ.
ಅವ್ರ ಹೆಸರು ಒಂದು ಇಬ್ಬರು ಮೂವರು ಹೆಸರು ಹೇಳಿ ಸರ್ ನೋಡೋಣ.
ಹೆಸರು ಈಗ ನಾ ಏನು ಮಾಡಿದ್ದೀನಿ ಅಂತಂದರೆ, ಗವರ್ನರ್ಗೆ ಒಂದು ಕಂಪ್ಲೇಂಟ್ ಮಾಡಿದ್ದೀನಿ. ನಾಳೆ ಏಳನೇ ತಾರೀಕು ಹೋದ ತಿಂಗಳಲ್ಲಿ ಆರ್ ಟಿ ಐ ಕೇಳಿದ್ದೀನಿ. ಅದು ಅವ್ರದ್ದು ನಾಳೆ ಏನು ಎಂಟನೇ ತಾರೀಕು ನಂಗೆ ಬರ್ಬೋದು, ಏನು ಬಂದದೆ ಅಂತ ತಿಳ್ಕೊಂಡು ತಮಗೆಲ್ಲ ತಿಳಿಸ್ತೀನಿ. ಹೆಸರುಗಳೆಲ್ಲ ಮೆನ್ಷನ್ ಮಾಡಿದ್ದೀನಿ ಅದರಲ್ಲಿ. ಗವರ್ನರ್ ಏನು ಆರ್ಡರ್ ಮಾಡ್ತಾರೋ ಅದನ್ನ ನೋಡ್ಬೇಕು. ಆರ್ ಟಿ ಇವತ್ತು ಏಳನೇ ತಾರೀಕು ಒಂದು ತಿಂಗಳಾಯ್ತು, ಆರ್ ಟಿ I ಕೊಟ್ಟಿದ್ದೀನಿ ಗವರ್ನರ್ಗೆ.
ಸರ್, ಸಂಜಯನಗರ ಪೊಲೀಸವ್ರು ನಿಮಗೇನು ಸೆಕ್ಯೂರಿಟಿಗೇನು ಕೊಟ್ಟಿಲ್ಲ ಸರ್ ಅವರು?
ಹಾಂ ಹಾಂ
ಸಂಜಯನಗರ ಪೊಲೀಸು ಅಲ್ಲಿಗೂ ಕಂಪ್ಲೇಂಟ್ ಮಾಡಿದ್ದೀರಲ್ಲ?
ಇಲ್ಲ,
ಮಾಡಿಲ್ಲ. ಗಿರಿನಗರಕ್ಕೆ ಮಾತ್ರ ಮಾಡಿದ್ದೀರಿ ಕಂಪ್ಲೇಂಟ್.
ಹಾಂ
ಗಿರಿನಗರದಲ್ಲಿ ಮಾತ್ರ ಕಂಪ್ಲೇಂಟ್ ಮಾಡಿದ್ದೀರಿ.
ಯಾರ ಮೇಲೆ
ಗಿರಿನಗರದಲ್ಲಿ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಿದ್ದೀರಾ? ಕಂ ನೀವು ಕಂಪ್ಲೇಂಟ್ ಮಾಡಿರೋದು ಎಲ್ಲಿ ಸರ್?
ಯಾರ ಮೇಲೆ? ಈಗ ನನ್ನ ಪೊಲೀಸ್ನವರು ಸಂಜಯನಗರ ಪೊಲೀಸ್ ಸ್ಟೇಷನ್ ಎರಡ್ ಸಾವಿರದ ಹದಿನೈದು ಇಸ್ವಿನಲ್ಲಿ ನಿಮ್ಮ ಹತ್ರ ಮಾತಾಡಬೇಕು ಬಾ ಅಂತ ಕರೆದ್ಬಿಟ್ಟು ಯಾವುದೋ ಸುಳ್ಳು ಕಂಪ್ಲೇಂಟ್ ತಗೊಂಡು ಕೇಸ್ ನನಗೆ ಸುಳ್ಳು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ. ಸರ್, ನನ್ನ ಹೆಸರು ಮುನೇಗೌಡ ಅಂತೇಳಿ, ಪ್ರಗತಿಪರ ರೈತ ನಾನು. ನಾನು ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಮೂವತ್ತು ಎಕರೆ ಅಡಿಕೆ ಗಿಡ ಮಾಡಿಕೊಂಡು ವಾಸ ಮಾಡ್ತಾ ಇದ್ದೀನಿ. ಮೊದಲು ಇಲ್ಲೇ ಸಂಜಯನಗರದ ನಾಲ್ಕು ಇದ್ದೆ ನಾನು. ಇಲ್ಲಿ ಇಪ್ಪತ್ತಾರು ಎಕರೆ ಜಮೀನು ಗೌರ್ಮೆಂಟ್ ಜಾಗ B D A sixty two ಆಗೈತಿದೆ. ಇದನ್ನು ಕೆಲವು ರೌಡಿಗಳು, ಅಂಡರ್ವರ್ಲ್ಡ್ ಡಾನ್ಗಳು, ಪೊಲೀಸ್ನವರು, ಕೆಲವು ಒಂದಿಬ್ಬರು ಮೂವರು ಲಾಯರ್ಗಳು, ಆಮೇಲೆ ಈ ಮರ್ಡರ್ ಕೇಸಾಗಿರೋರು, ಇವರೆಲ್ಲ ಅದನ್ನು ಎನ್ಕ್ರೋಚ್ ಮಾಡ್ಕೊಂಬಿಟ್ಟವ್ರು. ಅದನ್ನು ನಾನು ಇದನ್ನು ಪ ಗೌರ್ಮೆಂಟ್ಗೆ ಮತ್ತು ಕೋರ್ಟ್ಗೆ ಇದನ್ನು ಕೊಟ್ಟಿದ್ದು ನನ್ನ ಮೇಲೇ ಸುಳ್ಳು ಕೇಸ್ ಹಾಕೋನು ಸಿದ್ದರಾಮಯ್ಯನವರು ರೈಟ್ ಹ್ಯಾಂಡ್ ಅವನು ಯಾರು ಚೆನ್ನಾರೆಡ್ಡಿ ನಾನು, ಚಾಮುಂಡೇಶ್ವರಿ ಡೆವಲಪರ್ಸು. ನನ್ನ ಮೇಲೆ ಪೊಲೀಸ್ನವರು ಸಂಜಯನಗರ ಸ್ಟೇಷನಲ್ಲಿ ಹದಿನೈದು ದಿವಸದಲ್ಲಿ ನೀನು ಮಾತಾಡ್ಬೇಕು ನಿಮ್ಮ ಹತ್ರ ಅಗ್ರಿಕಲ್ಚರ್ ಬಗ್ಗೆ ಅಂತ ಕರೆದ್ಬಿಟ್ಟು ಕುಂಡ್ರಿಸ್ಬಿಟ್ಟು ಸಾಯಂಕಾಲ ಎಂಟು ಗಂಟೆಯವರೆಗೂ K C general hospital medical checkup ಮಾಡಿಸ್ಬಿಟ್ಟು ರಾತ್ರಿ ಹನ್ನೆರಡು ಗಂಟೆಗೆ ನಾನು ಜೈಲಿಗೆ ಬಿಟ್ಟು ತಂದ್ಬಿಟ್ರು. ನಾನು ಆ ಜೈಲಿನಲ್ಲಿ ನನಗೆ ಅಟ್ಯಾಕ್ ಆಯ್ತು. ನನಗೆ ಅಟ್ಯಾಕ್ ಆದಾಗ ನಾನು ಆಮೇಲೆ ಸ್ವಲ್ಪ ಹುಷಾರಾಗಿ ಆ ಸೂಪ್ರಿಟೆಂಟ್ಗೆಲ್ಲ ಕಂಪ್ಲೇಂಟ್ ಮಾಡಿ ವಾಪಸ್ ಬಂದೆ. ನಾನು ವಾಪಸ್ ಬಂದು ವಿಶ್ವನಾಥ್ ಅವ್ರಿಗೆ ಹೇಳಿದೆ, ಈ ರೀತಿ ಹಿಂಗೆ ಆಯ್ತು ಸರ್ ಅಂತಂದಾಗ ಅವರು ಸಿದ್ದರಾಮಯ್ಯ ಪ ಇವ್ರಿಗೂ ಪರಮೇಶ್ವರ್ಗೆ ಒಂದು ಲೆಟ್ರ್ ಬರೆದ್ರು ಫಸ್ಟು, ಇವ್ರ ಮೇಲೆ ಪ್ರಗತಿಪರ ರೈತರ ಮೇಲೆ ಹಿಂಗೆ ಪೊಲೀಸ್ನವರು ಚೆನ್ನಾಗಿ ಡೆವಲಪರ್ಸ್ಗಳೆಲ್ಲ ಇದು ಮಾಡ್ತಾರೆ, ಇವ್ರ ಮೇಲೆ ಆಕ್ಷನ್ ತಗೊಳ್ಳಿ ಅಂತ. ಅವ್ರೇನು ಮಾಡಿದ್ರೆ ಕಮಿಷನ್ ಡಿ ಐ ಜಿ ಬರೆದು ಸುಮ್ಮನೆ ಆಗ್ಬಿಟ್ರು ಅವರು. ಆಮೇಲೆ ಸಿದ್ದರಾಮಯ್ಯನವ್ರಿಗೆ ಬರೆದ್ರು, ಸಿದ್ದರಾಮಯ್ಯನವರು ಪೊಲೀಸ್ ಕಮಿಷನ್ರಿಗೆ ಬರ್ಬಿಟ್ಟು ಇವ್ರಿಗೆ ರಕ್ಷಣೆ ಕೊಡಿ ಅಂತ ಹೇಳ್ಬಿಟ್ರು, ಅವರು ಸುಮ್ಮನೆ ಆಗ್ಬಿಟ್ರು. ಆಮೇಲೆ ರಾಜ್ಯಪಾಲರಿಗೆ ಬರೆದವರು, ಒಬ್ಬ ಪ್ರಗತಿಪರ ರೈತನ ಹಲವಾರು ಪ್ರಶಸ್ತಿ ಪುರಸ್ಕೃತ ಮುನೇಗೌಡರನ್ನ ಸುಳ್ಳು ಕೇಸ್ ಹಾಕಿ ಜೈಲಿಗೆ ಕಳಿಸಿ ಜೈಲಿನಲ್ಲಿ ಮರ್ಡರ್ ಮಾಡೋಕ್ಕೆ ಪ್ರಯತ್ನ ಪಟ್ಟರು ಅಂತ ಬರೆದವ್ರೆ. ಗವರ್ನರು ಹದಿನಾರನೇ ಇಸ್ವಿಗೆ ಇನ್ವೆಸ್ಟಿಗೇಷನ್ಗೆ ಹಾಕಿದ್ದಾರೆ ಅದನ್ನು. ಆವತ್ತಿಂದ ಇದುವರೆಗೂ ಇನ್ವೆಸ್ಟಿಗೇಷನ್ ಆಗಿಲ್ಲ. ಇವರು ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟನು ವಿಟ್ನೆಸ್ ಹೇಳೋಕ್ಕೆ ಕೋರ್ಟ್ಗೆ ಹಾಜರಾಗಿರಲಿಲ್ಲ. ಅಂದಮೇಲೆ ವಾರೆಂಟ್ ಇಶ್ಯೂ ಆಗಿದೆ, ಪ್ರೊಕ್ಲಮೇಟ್ ನೋಟಿಸ್ ಕೊಟ್ಟಾಗಿದೆ, ಬಾಡಿ ವಾರೆಂಟ್ ಆಗಿದೆ, ಹಂಗೂ ಬರ್ತಾ ಇಲ್ಲ ಕೋರ್ಟ್ಗೆ ಅವನು. ನಾನು ಇದನ್ನ ಚೀಫ್ ಸೆಕ್ರೆಟರಿ ಹತ್ರ ಗವರ್ನರ್ ಹತ್ರ ಕಂಪ್ಲೇಂಟ್ ಮಾಡಿದೆ, ಹಿಂಗೆ ನಂಗೆ ತೊಂದರೆ ಕೊಡ್ತಾರೆ ಹಿಂಗೆ ಅಂತ ಹೇಳಿದಾಗ ಈ ಸಂಜಯನಗರ ಪೊಲೀಸ್ ಸ್ಟೇಷನ್ಗೆ ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡ್ಕೊಂಡು ಕಂಪ್ಲೇಂಟ್ ಕೊಟ್ಟಿದ್ದು ನಮಗೆ ಬರಲ್ಲ ಅಂತ ಎಂಡಾರ್ಸ್ಮೆಂಟ್ ಕೊಡಿ ಯಾರು ಭಾಗ್ಯ ಸರ್ಕಲ್ ಇನ್ಸ್ಪೆಕ್ಟರ್ ಹತ್ರ. ಆಮೇಲೆ ಎಚ್ ವಿಶ್ವನಾಥ್ ನೋಡಮ್ಮ, ಇದ್ರ ಬಗ್ಗೆ ಮಸ್ಟ್ ಆ್ಯಂಡ್ ಕೇಸ್ ರಿಜಿಸ್ಟರ್ ಮಾಡಬೇಕು ಅಂತ ಹೇಳಿದ್ರು. ಮಾಡಿದ. ಈಗ ನಾನು ಚೀಫ್ ಸೆಕ್ರೆಟರಿ ಕಂಪ್ಲೇಂಟ್ ಮಾಡಿದ್ಮೇಲೆ ನನಗೊಂದು ಎಂಡಾರ್ಸ್ಮೆಂಟ್ ಕೊಡ್ತಾರೆ, ನಾವು ಅವ್ರನ್ನ ತಲೆ ಮರೆಸ್ಕೊಂಡಿರೋರನ್ನ ಕೋರ್ಟ್ ಆರ್ಡರ್ ಮಾಡ್ತೀವಿ, ಏಳನೇ ತಾರೀಕು ನಿಮ್ಮ ಬಂದಾಗ ಇದು ಮಾಡ್ಕೊಡ್ತೀವಿ ಅಂತ ಬಂದಾಗ ಇವಾಗ ನಂಗೆ ಡೌಟ್ ಬಂದ್ಬಿಟ್ಟದೆ ಅವ್ರ ಮೇಲೆ. ಇವ್ರು ಏನೋ ಮಾಡಿಬಿಟ್ಬಿಡೋ ನನಗೆ ಮೊದಲಲ್ಲೇ ಇಷ್ಟು ಅಟ್ಯಾಕ್ ಮಾಡೋದು ಅಲ್ಲ, ಬೇಕಾದಷ್ಟು ಸಾರಿ ಮಾಡಿ ಅದು ಸಕ್ಸಸ್ ಆಗಲ್ಲ ಅವ್ರದ್ದು. ಈಗ ಸಕ್ಸಸ್ ಆಗ್ಬಿಟ್ರೆ ಏನು ಮಾಡೋದು ಅಂತ ನಂಗೆ ಭಯ ಹತ್ಕೊಂಬಿಟ್ಟದೆ ಈಗ.
ಹ್ಞೂ
ಅದಕ್ಕೆ ನಾನು ನಾಲ್ಕನೇ ತಾರೀಕು ನನಗೆ ಬಂತು, ಏಳನೇ ತಾರೀಕು ಕೋರ್ಟ್ ಅಟೆಂಡ್ ಆಗಬೇಕಂತ ನನಗೆ ತೊಂದರೆ ಆಗ್ಬೋದು ಅಂತ ಹೇಳ್ಬಿಟ್ಟು ನಾನು ಪೊಲೀಸ್ ಕಮಿಷನರ್ಗೊಂದು, ಹೋಮ್ ಮಿನಿಸ್ಟ್ರಿಗೊಂದು, ಸರ್ಕಲ್ ಇನ್ಸ್ಪೆಕ್ಟ್ರಿಗೂ ನನಗೆ ರಕ್ಷಣೆ ಕೊಡಿ ಅಂತ ಬರೆದಿದ್ದೀನಿ. ನಿನ್ನೆ ಆಗಿದ್ದು ನನ್ನ ಫೋನಿಗೆ ಎಂಡಾರ್ಸ್ಮೆಂಟ್ ಬಂದೈತೆ, ಅಟೆಂಡ್ ಡೆಲಿವರಿ ಆಗಿದೆ.
ಹ್ಞೂ
ಅದಕ್ಕೆ ಮಾಧ್ಯಮದವ್ರ ಮುಖಾಂತರ ಎಲ್ಲ ಬಂದು ಹೋಮ್ ಮಿನಿಸ್ಟ್ರಿಗೆ, ಚೀಫ್ ಮಿನಿಸ್ಟ್ರಿಗೆ, ಪೊಲೀಸ್ ಕಮಿಷನರ್ಗೆ ಅವ್ರು ನೀವು ಪ್ರೆಷರ್ ಹಾಕಿ ನಂಗೆ ರಕ್ಷಣೆ ಕೊಡಿಸ್ಬೇಕು ಅಂತ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಬೇಡ್ತೀನಿ.
ಓಕೆ ಸರ್. ಪ್ರಾಪರ್ಟಿ ಎಷ್ಟು ಬೆಲೆ ಬಾಳುತ್ತೆ ಸರ್?
ಒಂದೂವರೆ ಸಾವಿರ ಎರಡು ಸಾವಿರ ಕೋಟಿ ಮೇಲೆ ಬಾಳ್ತದೆ.
ಹ್ಞೂ ಹ್ಞೂ ಓಕೆ
Okay
ಮಶಾಣ ಒತ್ತುವರಿ ಆಗಿದೆ ಇದರಲ್ಲಿ. ಆಮೇಲೆ ಸ್ಕೂಲ್ ಜಾಗ, ಗೌರ್ಮೆಂಟ್ ಸ್ಕೂಲ್ ಜಾಗ ಒತ್ತುವರಿ ಆಗಿದೆ, ಬಿ ಡಿ ಜಾಗ ಒತ್ತುವರಿ ಆಗಿದೆ, ಸಿಕ್ಕಾಪಟ್ಟೆ ಜಾಗ ಒತ್ತುವರಿ ಆಗಿದೆ.
ಹ್ಞೂ
ಇದನ್ನೆಲ್ಲ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ ಪೊಲೀಸರು. ನಮಗೆ ಬರೋಲ್ಲ ಇದು ಅಂತ ಎಂಡಾರ್ಸ್ಮೆಂಟ್ ಕೊಡ್ತಾರೆ ನನಗೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇನ್ಯಾರು ಮಾಡಬೇಕು?
ಅದೇ ಈಗ ಸಂಬಂಧಪಟ್ಟ ಹೋಮ್ ಮಿನಿಸ್ಟ್ರಿಗೆ ಲೆಟರ್ ಕೊಟ್ಟಿದ್ದೀವಿ.
ಹೋಮ್ ಮಿನಿಸ್ಟ್ರಿಗೆ ಲೆಟರ್ ಕೊಟ್ಟಿದ್ದೀನಿ. ಹೋಮ್ ಮಿನಿಸ್ಟ್ರು ಇನ್ವೆಸ್ಟಿಗೇಷನ್ಗೆ ಹದಿನಾರನೇ ಇಸ್ವಿಗೆ ಹಾಕವ್ರೆ, ಹಾಕ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟು.
ಹ್ಞೂ ಹ್ಞೂ
ನಾನು ಐದಾರು ಸಾರಿ ಆ ದೇವಸ್ಥಾನಕ್ಕೆ ಅಲ್ಲಿ ಇಲ್ಲಿ ಬಂದಾಗ ಮಾತಾಡ್ತಿದ್ದೀನಿ ಅವ್ರನ್ನ. ಅದ್ರ ಬಗ್ಗೆ ಅವ್ರು ಕಿವಿನೇ ಕೊಡಲ್ಲ ಅವರು. ಎಲ್ಲ ಗೊತ್ತು, ಚೀಫ್ ಮಿನಿಸ್ಟ್ರಿಗೂ ಗೊತ್ತಿದ್ದು, ಹೋಮ್ ಮಿನಿಸ್ಟ್ರಿಗೂ ಗೊತ್ತು.
ಅಂದರೆ ಸರ್ಕಾರವೇ ಎಲ್ಲೋ ಒಂದು ಕಡೆ ಭೂಗಳ್ಳರಿಗೆ ಸಪೋರ್ಟ್ ಮಾಡ್ತಾ ಇದೆ
ಹಾಂ, ಅವನು ಯಾರೋ ಅವ್ನು ಚಾಮುಂಡೇಶ್ವರಿ ಡೆವಲಪರ್ಸ್ ಸಿದ್ದರಾಮಯ್ಯ ರೈಟ್ ಹ್ಯಾಂಡ್ ಅವನು.
ಹ್ಞೂ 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 ಸರ್ಕಾರನೇ ಅವ್ರಿಗೆ ರಕ್ಷಣೆ ಕೊಡ್ತಾ ಇತ್ತು, ಅವರಿಗೆ ಕುಮ್ಮಕ್ಕು ಕೊಡ್ತಾ ಇತ್ತು.
ಹಾಂ, ಕುಮ್ಮ ಕೊಡ್ತಾರೆ.
okay sir.
Okay.